ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಸೊ ಗೃಹಲಕ್ಷ್ಮಿಯರಿಗೆ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಇನ್ನೊಂದು ಭರ್ಜರಿ ಗುಡ್ ನ್ಯೂಸ್ ಅಂತ ತಿಳ್ಕೊಳಕ್ಕಿಂತ ಮುಂಚೆ, ಇನ್ನೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಆಗ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ. ಆಗ ನೀವೇ ನಮ್ಮ ಫಸ್ಟ್ ವಿಡಿಯೋಸ್ನ ನೋಡ್ಬೋದು. Thank you ಎಲ್ಲರಿಗೂ. ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಗೆ 476 ಮೆಂಬರ್ಸ್ ಆಗಿದ್ದೀರಾ. Thank you, thank you so much. ಇನ್ನೂ ಬೇಗ 1000 ಸಬ್ಸ್ಕ್ರೈಬರ್ಸ್ ಆಗಲಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ನಮ್ಮ ವಿಡಿಯೋಸ್ನ. ಸೊ ಗೃಹಲಕ್ಷ್ಮರಿಗೆ ಏನಪ್ಪ ಭರ್ಜರಿ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಈಗ ನೋಡಿ, 15ನೇ ಕಂತು ಗೃಹಲಕ್ಷ್ಮಿ ಅಮೌಂಟ್ ಬರ್ತಾ ಇದೆ ಅಲ್ವಾ? ಸೊ ಯಾವಾಗ ಬರುತ್ತೆ ಅಂತ ನೋಡೋಣಂತೆ. ಈಗ ಬಂದಿರೋ ನೋಟಿಫಿಕೇಷನ್ ಪ್ರಕಾರ ವಿತಿನ್ 1 ವೀಕಲ್ಲಿ, ಅಂದರೆ 10ನೇ ತಾರೀಕು ಒಳಗೆ ಎಲ್ಲರ ಖಾತೆಗೆ ಅಮೌಂಟ್ ಬರುತ್ತೆ. ಇನ್ನೇನು ರಿಲೀಸ್ ಪ್ರೊಸೀಜರ್ ನಡೀತಾ ಇದೆ ಅಂತೆ. ಅಲ್ಲಿ DDP ಮುಖಾಂತರ ಮಹಿಳಾ ಮತ್ತು ಮಕ್ಕಳ ಇಲಾಖೆಗೆ ಬಂದು ನಮ್ಮ ಬ್ಯಾಂಕ್ ಅಕೌಂಟಿಗೆ ಬರೋಕ್ಕೆ ಅಟ್ಲೀಸ್ಟ್ ಒಂದು 4-5 ಡೇಸ್ ಬೇಕೇ ಬೇಕಲ್ವ? ಸೊ 10ರಿಂದ 15ನೇ ತಾರೀಕು ಒಳಗೆ ಎಲ್ಲರ ಅಕೌಂಟಿಗೆ ಜಮಾ ಆಗುತ್ತೆ ಅಂತ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಹೇಳಿದ್ದಾರೆ. ಸೊ ಅದ್ರ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಆ ಮುಖಾಂತರ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ನೋಡಿ, ಗೃಹಲಕ್ಷ್ಮಿಯರಿಗೆ ಎಷ್ಟೊಂದು ಗುಡ್ ನ್ಯೂಸ್ ಅಲ್ವಾ? ಸೊ ಈಗ 15ನೇ ಕಂತಂದರೆ ಅಲ್ಲಿಗೆ 30,000 ರೂಪಾಯಿ ಅಮೌಂಟ್ ಆಯಿತು. ಎಷ್ಟೋ ಮಹಿಳೆಯರಿಗೆ ಯೂಸ್ ಆಗಿದೆ ಅಲ್ವಾ ಈ ಅಮೌಂಟಿಂದ. ಆಮೇಲೆ ಎಷ್ಟೊಂದು ಜನ ಹೇಳ್ತಿದ್ದಾರೆ, ನಾವು ಮಕ್ಕಳ ಫೀಸ್ ಕಟ್ಟಿದ್ವಿ, ಮಕ್ಕಳದು ಎಜುಕೇಷನ್ಗೆ ಹೆಲ್ಪ್ ಆಗ್ತಾಯಿದೆ, ನಮಗೆ ಮೆಡಿಸನ್ಸ್ಗೆ ಹೆಲ್ಪ್ ಆಗ್ತಾಯಿದೆ, ನಾವೆಲ್ಲ ಒಂದು ಸಣ್ಣ ಟ್ರಿಪ್ಪಿಗೆ ಹೋಗಿ ಬಂದ್ವಿ, ಹೀಗೆಲ್ಲ ಎಷ್ಟೊಂದು ಜನ ಹಂಚ್ಕೊತಿದ್ದಾರೆ. ಸೊ 2,000 ರೂಪಾಯಿ ಅಮೌಂಟಿಂದ ತುಂಬಾ ಹೆಲ್ಪ್ ಆಗಿದೆ. ಸೊ ಕಾಂಗ್ರೆಸ್ ಸರ್ಕಾರಕ್ಕೆ ನಮ್ಮ ವಿಡಿಯೋ ಮುಖಾಂತರ ಧನ್ಯವಾದಗಳು. ಮತ್ತು ಫ್ರೀ ಬಸ್ಸಿಂದನೂ ಎಷ್ಟು ಅನುಕೂಲ ಆಗಿದೆ. ನಾವೇ ರೀಸೆಂಟಾಗಿ ಇಲ್ಲಿಂದ ದುರ್ಗಕ್ಕೆ, ದುರ್ಗಕ್ಕಿಂದ ಇಲ್ಲಿ ಅಡ್ಡಾಡೋಕ್ಕೆ ಆರಾಮಾಗಿ ಫ್ರೀ ಬಸ್ಸಲ್ಲಿ ಅಡ್ಡಾಡಿ ಬಂದ್ವಿ. ಸೊ ರಶ್ ಏನಿರಲ್ಲ, ಒಂದು ಬಸ್ ಹೋದರೆ ಇನ್ನೊಂದು ಬಸ್ ಬಂದೇ ಬರುತ್ತೆ ಅಂತ ಈಗ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ. ಸೊ ರಶ್ ಏನೇ ಅಷ್ಟೊಂದು ಇರಲ್ಲ, ಆರಾಮಾಗಿ ಎಲ್ಲ ಕಡೆನೂ ಅಡ್ಡಾಡ್ಬೋದು ಮಹಿಳೆಯರು. ಆಮೇಲೆ ಯುವ ನಿಧಿಯಿಂದನೂ ವರ್ಕ್ ಆಗಿದೆ, ಫ್ರೀ ಕರೆಂಟ್ ಫ್ರೀ ಆಗಿದೆ ಎಲ್ಲರ ಮನೆಗೂ. ಸೊ ಕಾಂಗ್ರೆಸ್ ಸರ್ಕಾರದಿಂದ ಎಲ್ಲರಿಗೂ ತುಂಬಾ ಅನುಕೂಲ ಆಗಿದೆ ಅಂತಲೇ ಹೇಳ್ಬೋದು. ಅದೇ ಹೇಳಲಿಕ್ಕೆ ಬಂದೆ, 15 ಕಂತು ಅಮೌಂಟ್ ಬಂದಿದೆ ಅಲ್ವಾ, 30,000 ರೂಪಾಯಿ. ಅಲ್ಲಿಗೆ ಆರಾಮಾಗಿ 5 ಗ್ರಾಮ್ ಬಂಗಾರ ಅಂತೂ ಆರಾಮಾಗಿ ಮಹಿಳೆಯರು ತೊಗೋಬೋದು ಜೋಡಿಸಿಟ್ಟಿದ್ರೆ. ಇಲ್ಲ ಖರ್ಚು ಮಾಡ್ಕೊತ ಬಂದಿದ್ರೆ ಅದನ್ನು ಮನೆಗೆ ಅಲ್ವಾ, ಅವಳಿಗೋಸ್ಕರ ಏನೂ ತೊಗೊಳೋದೇ ಇಲ್ಲ ಅವಳು. ಏನೇ ಮಾಡಿದರೂ ಮನೆಗೆ ಮಾಡೋದು, ಮನೆಗೆ ಮಾಡೋದು, ಮನೆಗೆ, ಮಕ್ಕಳಿಗೆ. ಸೊ ಅವಳಿಗೋಸ್ಕರನೂ ಏನೋ ಒಂದು ಬರಲಿ ಅಮೌಂಟು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಯೋಚನೆ ಮಾಡಿ ಇಟ್ಟಿದ್ದಕ್ಕೆ ಈ ಯೋಜನೆ ತುಂಬ ಚೆನ್ನಾಗಾಯಿತು.
ಸರ್ಕಾರದಿಂದ ಮಾಡಿರೋದು ಇದು ಯೋಜನೆ. ಆ್ಯಕ್ಚುಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಉಸ್ತುವಾರಿ ತೊಗೊಂಡಿರೋದು. ಸೊ ಅವರಿಗೂ thanks, ಸರ್ಕಾರಕ್ಕೂ thanks, ಎಲ್ಲರಿಗೂ thanks. <laughs> ಇವಾಗ ನಾವೇ ನೋಡಿ ನಮ್ಮ ಅಮೌಂಟ್ ಬರುತ್ತೆ, ನಂದು 2000 ರೂಪಾಯಿ ಬರುತ್ತೆ ಅಂತ ಎಷ್ಟು ಖುಷಿ ಪಡ್ತೀವಲ್ವ. ಸೊ ಹಾಗೆ ಎಲ್ಲರಿಗೂ ಖುಷಿ. ವಯಸ್ಸಾದವರಿಗೆ ಮೆಡಿಸನ್ಸಿಗೆ ಮಕ್ಕಳ ಹತ್ರ ಕೈ ಚಾಚೋದು ಅಗತ್ಯ ಇರಲ್ಲ. ಸೊ ನನಗೆ ಟ್ಯಾಬ್ಲೆಟ್ಸ್ ತಂದ್ಕೊಡು, ಟ್ಯಾಬ್ಲೆಟ್ಸ್ ತಂದ್ಕೊಡು ಅನ್ನೋದಿರಲ್ಲ. ಏ ನಂದು ಬರುತ್ತೆ ನೋಡು, ಅದರಿಂದ ತಂದ್ಕೊಡು ಅಂತಾರೆ. ಎಷ್ಟೊಂದು ಜನ ಟ್ಯೂಷನ್ ಫೀಸಿಗೆ ಕಟ್ಕೊತಾರೆ. ಎಷ್ಟೊಂದು ಜನ ಹೇಳಿದ್ರಲ್ಲ, ಒಂದು ಅಜ್ಜಿ ಹಳ್ಳಿಯಲ್ಲಿ ಹೋಳಿಗೆ ಊಟನೇ ಹಾಕ್ಸಿದ್ರಂತೆ ಎಲ್ಲರ ಹತ್ರ ಅಮೌಂಟ್ ಕಲೆಕ್ಟ್ ಮಾಡಿ. ಎಷ್ಟೊಂದು ಜನ ಎಲ್ಲ ಅಮೌಂಟ್ ಕಲೆಕ್ಟ್ ಮಾಡಿ ಮಹಿಳೆಯರು ಮಹಿಳೆಯರನ್ನೇ ಟ್ರಿಪ್ಪಿಗೆ ಹೋಗಿದ್ದಾರೆ. ಚೆನ್ನಾಗಿ ಅನಿಸುತ್ತೆ ಅಲ್ವಾ ಈ ಥರ ಎಲ್ಲ ಅಮೌಂಟ್ ಸರ್ಕಾರದಿಂದ ಬರೋದು. ನಾವು ಬೆನಿಫಿಟ್ಸ್ನ ಯಾಕೆ ವೇಸ್ಟ್ ಮಾಡ್ಕೋಬೇಕು, ಎಲ್ಲರೂ ಯೂಸ್ ಮಾಡ್ಕೋಬೇಕು. ಆಮೇಲೆ ಆರಾಮಾಗಿ ಸಣ್ಣ ಫ್ಯಾಮಿಲಿ, ಗಂಡ ಹೆಂಡ್ತಿ ಒಂದು ಪಾಪು ಇದ್ದರೆ ರೇಷನ್ ಆಗುತ್ತೆ ಮನೆಗೆ. ಅಕ್ಕಿ ಪ್ಯಾಕೆಟ್ ಬರುತ್ತೆ, 25 kgದ ಅಕ್ಕಿ ಪ್ಯಾಕೆಟು, 2-3 ತಿಂಗಳು ಟೆನ್ಷನ್ ಇರಲ್ಲ. ಸೊ ಆರಾಮಾಗಿ ಜೀವನಾನ ಸಾಗಿಸ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ ಮಹಿಳೆಯರಿಗೆ, ಗೃಹಲಕ್ಷ್ಮಿಯರಿಗೆ 2000 ರೂಪಾಯಿ ಅಮೌಂಟು ಬರೋಂಗೆ ಮಾಡಿದ್ದಾರೆ. ಸೊ ಇನ್ನೇನು ಈಗ ನವಂಬರ್ ಮುಗೀತು, ನವಂಬರಿಗೆ 14ನೇ ಕಂತು ಬಂತು. ಸೊ 15ನೇ ಕಂತು ಈಗ ಡಿಸೆಂಬರಿಗೆ ಬರ್ತಾಯಿದೆ. ಡಿಸೆಂಬರ್ ನಿಮಿಷ, ಇನ್ನೇನು ಡಿಸೆಂಬರ್ 10ರಿಂದ 15ನೇ ತಾರೀಕು ಒಳಗೆ ಎಲ್ಲರ ಅಕೌಂಟ್ ಖಾತೆಗೂ ಬರುತ್ತೆ. ಆಮೇಲೆ ಇನ್ನೊಂದು ಕೆಲವೊಬ್ಬರು 14ನೇ ಕಂತು ಅಮೌಂಟ್ ಬಂದಿಲ್ಲ ಅಂತ ಹೇಳ್ತಿದ್ದಾರೆ. ಸೊ ಡಿಡಕ್ಟ್ ಮಾಡ್ತಾ ಇದ್ದಾರೆ ಎಷ್ಟೊಂದು ಜನಕ್ಕೆ. ಈಗ IT returns ಕಟ್ಟೋರು, ಆಮೇಲೆ ಏನೇನೋ GST pay ಮಾಡೋರಿಗೆ ಎಲ್ಲರೂ ಹಿಂಗೆ ಹಾಕ್ಬಿಟ್ಟಿರ್ತಾರೆ, ಗೃಹಲಕ್ಷ್ಮಿ ನನಗೂ ಬರಲಿ ನನಗೂ ಬರಲಿ ಅಂತ. ಸೊ ಈಗ ಎಲ್ಲ ಕ್ರಾಸ್ ವೆರಿಫಿಕೇಷನ್ ಮಾಡಿ ಎಲ್ಲರದು ಡಿಡಕ್ಟ್ ಮಾಡ್ತಾ ಇದ್ದಾರೆ. ಎಲ್ಲರ ಅಕೌಂಟುಗೂ ಬರ್ತಾ ಇಲ್ಲ 2000 ರೂಪಾಯಿ. ಎಲ್ಲ ಕ್ರಾಸ್ ವೆರಿಫಿಕೇಷನ್ ಮಾಡಿ ಆಮೇಲೆ APL card ಇದ್ದವ್ರಿಗೆ ಬರುತ್ತೆ. ಬಟ್ ಈ ಥರ GST pay ಮಾಡೋರಿಗೆ, ಆಮೇಲೆ ಹೇಳಿದ್ನಲ್ಲ ಆಧಾರ್ ಕಾರ್ಡು ಪಾನ್ ಕಾರ್ಡ್ ಮಾಡಬೇಕಾದ್ರೆ 1000 ರೂಪಾಯಿ ಯಾರು ದಂಡ ಕಟ್ಟಿದ್ದೀರಲ್ವ, ಸೊ ಅವರಿಗೂ ಬರ್ತಾ ಇಲ್ಲ 2000 ರೂಪಾಯಿ ಅಮೌಂಟು. ನೆನ್ಪಿಟ್ಕೊಳ್ರಿ. ಅದು ಏನು ಪ್ರೊಸೀಜರ್ ಇನ್ನೂ ಹೇಳಿಲ್ಲ, ಮೆಮೊ ಇನ್ನೂ ಎಲ್ಲೂ ಬಂದಿಲ್ಲ. ಕ್ರಾಸ್ ವೆರಿಫಿಕೇಷನ್ ಮಾಡಿ ನಾವು ಮತ್ತೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅಂಥವ್ರಿಗೂ 2000 ರೂಪಾಯಿ ಅಮೌಂಟ್ ಬರ್ತಿಲ್ಲ. ಆಲ್ಮೋಸ್ಟ್ 90% ಎಲ್ಲರಿಗೂ 14ನೇ ಕಂತು ಬಂದಿದೆ. ಈ ಥರ ಯಾರು ಪ್ರಾಬ್ಲಮ್ ಇದೆಯೋ ಅವ್ರಿಗೆ ಬಂದಿಲ್ಲ ಅಮೌಂಟು. ಇನ್ನೇನು ಡಿಸೆಂಬರ್ 10ರಿಂದ 15ನೇ ತಾರೀಕು ಒಳಗೆ ಮತ್ತೆ ಈ 15ನೇ ಕಂತು ಎಲ್ಲರ ಅಕೌಂಟಿಗೂ ಬರುತ್ತೆ. ಸೊ ಎಲ್ಲ ಗೃಹಲಕ್ಷ್ಮಿಯರಿಗೂ ಮತ್ತೆ ಗುಡ್ ನ್ಯೂಸ್, ಹೌದಾ? ಸೊ ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. ಇಷ್ಟು ಸಮಾಚಾರನ ಹೇಳಬೇಕಿತ್ತು ನಿಮ್ಮ ಜೊತೆ ನಾನು ಹಂಚ್ಕೊಂಡೆ. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. Thank you.